ಸೆಕ್ರೆಟರಿ, ಚೀಫ್ ಸೆಕ್ರೆಟರಿ ಲೆವೆಲ್ನಲ್ಲಿ ಮತ್ತು ಡಿ ಜಿ ಲೆವೆಲ್ನಲ್ಲಿ ಅವರೊಂದು ಪತ್ರ ಮುಖೇನ ಅಥವಾ ಫ್ಯಾಕ್ಸ್ ಮೆಸೇಜ್ ಕಳಿಸ್ಬೋದು ಅಥವಾ immediate.
Sorry sir, sorry for the interrupt, ಒಂದೇ ಸೆಕೆಂಡ್. ಸ್ವಯಂ ಪ್ರೇರಿತ ದೂರನ್ನ ಹೈಕೋರ್ಟ್ ಈಗ ಈ ಪ್ರಕರಣದಲ್ಲಿ ದಾಖಲಿಸಿಕೊಂಡಿದೆ. ಸುಮೋಟೋ ಕೇಸ್ ದಾಖಲಿಸಿಕೊಂಡಿದೆ ಹೈಕೋರ್ಟ್. ನಿನ್ನೆ ನಡೆದ ಕಾಲ್ತುಳಿತ ಪ್ರಕರಣಕ್ಕೆ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ವಿಚಾರಣೆಯನ್ನ ನಿಗದಿ ಮಾಡಿದ್ದಾರೆ. ಇವತ್ತೇ ಇನ್ನೊಂದೆರಡು ಮೂರು ಗಂಟೆ ಆಗ್ತಾ ಇದ್ದಂಗೆ ವಿಚಾರಣೆ ಶುರುವಾಗುತ್ತೆ. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಭೀಕರ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ಇದೀಗ ಸ್ವಯಂ ಪ್ರೇರಿತ ದೂರನ್ನ ದಾಖಲು ಮಾಡಿಕೊಂಡಿದ್ದಾರೆ. ಸುಮೋಟೋ ಕೇಸನ್ನ ಹೈಕೋರ್ಟ್ ದಾಖಲು ಮಾಡಿಕೊಂಡಿದೆ. ಉತ್ತರವನ್ನ ಹೇಗೆ ಕೊಡುತ್ತೆ ಈಗ ಅನ್ನುವಂಥದ್ದು ಬಹಳ ಪ್ರಮುಖವಾಗಿ ನೋಡಬೇಕು. ವಿಚಾರಣೆ ಹೇಗಾಗುತ್ತೆ, ಯಾರ್ಯಾರನ್ನ ಹೇಗೆ ಹೇಗೆ ಕೋರ್ಟ್ ಇದರಲ್ಲಿ ಪ್ರಶ್ನೆ ಮಾಡುತ್ತೆ, ಯಾರ್ಯಾರು ಏನೇನು ಉತ್ತರವನ್ನ ಕೊಡ್ತಾರೆ. ರಾಜ್ಯ ಸರ್ಕಾರ ಇದಕ್ಕೂ ನಮಗೂ ಸಂಬಂಧ ಇಲ್ಲ ಅನ್ನುವ ರೀತಿಯಲ್ಲಿ ವಾದ ಮಾಡ್ಲೇಬೇಕು, ಇಲ್ಲಾಂದ್ರೆ ಸಿಗಾಕ ಬಿಡ್ತಾರೆ. ಏನ್ರಿ ಮಾಡ್ತಾ ಇದ್ರಿ ಅಂತ ಕೇಳ್ತಾರೆ, ಜಡ್ಜ್ ಬಿಡಲ್ಲ. ಹೇಗ್ರಿ ನಿಗದಿ ಮಾಡಿದ್ರಿ ಪ್ರೋಗ್ರಾಮ್ನ, ಪ್ಲಾನ್ ಮಾಡ್ಕೊಂಡಿರ್ಲಿಲ್ವಾ, ಇದೆಲ್ಲವನ್ನ ಪ್ರಶ್ನೆ ಮಾಡ್ತಾರೆ. ಇವತ್ತೆರಡು ಮೂವತ್ತಕ್ಕೆ ವಿಚಾರಣೆಯನ್ನ ಕೋರ್ಟ್ ನಿಗದಿ ಮಾಡಿದೆ. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಭೀಕರ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸದ್ಯದ ಅಪ್ಡೇಟ್ ಇದು. ಒಂದು ಕಡೆ ಮೃತದೇಹಗಳನ್ನ ಅವರವ್ರ ಮನೆ ಬಾಗಿಲಿಗೆ ತಲುಪಿಸಾಗಿದೆ, ಮತ್ತೊಂದು ಕಡೆ ಈ ಸಾವಿಗೆ ಹೊಣೆ ಯಾರು ಅನ್ನುವಂತಹ ಪ್ರಶ್ನೆಯನ್ನ ಇಡೀ ರಾಜ್ಯ ಮಾಡ್ತಾ ಇದೆ. ಮಗದೊಂದು ಕಡೆ ಒಂದು ನಡೀತಾ ಇರುವಂತಹ ಪ್ರಕರಣ ಹೈಕೋರ್ಟ್ ಸ್ವಯಂ ಪ್ರೇರಿತ ದೂರನ್ನ ದಾಖಲು ಮಾಡ್ಕೊಂಡಿದೆ. Yes sir.
ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು ನೇರವಾಗಿ ಪೊಲೀಸ್ ಇಲಾಖೆಯ ಮಧ್ಯೆ ಮಾತಾಡೋದಿಲ್ಲ madam. Chief secretary, D G ಮತ್ತು ಪೊಲೀಸ್ ಕಮಿಷನರ್ ಭಾಳ ಟಾಪ್ ಲೆವೆಲ್ ಆಫೀಸರ್ಸಲ್ಲಿ ಇರ್ತಾರೆ. ಮೌಖಿಕವಾಗಿದ್ರು ಕೇಳ್ಬೋದು, ಅಟ್ಲೀಸ್ಟ್ ಒಂದು ಇಮಿಡಿಯೇಟ್ ಫ್ಯಾಕ್ಸ್ ನಮ್ಮದು ಒಂದು ಒಂದು I T ಭಾಳ ಅಡ್ವಾನ್ಸ್ ಇದೆ, ಬೇಕಾದಷ್ಟು ಬೇಕಾದಷ್ಟು ಸಮಯ ಅವಕಾಶ ಇತ್ತು. ಅವರು ಪೊಲೀಸ್ ವ್ಯವಸ್ಥೆ ನಗರದಲ್ಲಿ ಸಾಕಷ್ಟು ಇದೆಯಾ, ಎರಡು ಬಂದೋಬಸ್ತ್ ಮಾಡ್ಬೇಕು, ಎರಡು ಸಪ್ರೇಟ್ ಬಂದೋಬಸ್ತ್, ಒಂದು ಮೈ ವಿಧಾನಸೌಧ ಮುಂದೆ, ಇನ್ನೊಂದು ಕೆ ಸಿ ಎಸ್ ಸ್ಟೇಡಿಯಂ, ಎರಡಕ್ಕೂ ಆಗುವಷ್ಟು ಸಿಬ್ಬಂದಿ ಇದೆಯಾ ಅಂತದನ್ನು ಕೇಳಿಕೊಂಡು ಪೂರ್ವಭಾವಿಯಾಗಿ ಡಿ ಜಿ ಹತ್ರ, ಮೊನ್ನೆ ಡಿ ಜಿ ಸಾಹೇಬ್ರ ಹತ್ರ ಮತ್ತು ಇವರು ಕಮ್ ಪೊಲೀಸ್ ಕಮಿಷನರ್ ಹತ್ರ ಚೀಫ್ ಸೆಕ್ರೆಟರಿ ಮಾತಾಡಬೇಕಾಗಿತ್ತು.
ಹಾ ಹಾ
ಚೀಫ್ ಸೆಕ್ರೆಟರಿ ಅವರಿಂದ ಉತ್ತರ ತಗೊಂಡು ಅವರಿಂದ ಏನು ಬರುತ್ತೆ, ಡಿ ಜಿ ಅವರಿಂದ ಏನು ಉತ್ತರ ಬರುತ್ತೆ, ಪೊಲೀಸ್ ಕಮಿಷನ್ ಏನು ಉತ್ತರ ಬರುತ್ತೆ, ಅದನ್ನು ಮಾನ್ಯ ಗೃಹ ಸಚಿವರಿಗೆ ಮತ್ತು ಮಾನ್ಯ ಮುಖ್ಯಮಂತ್ರಿಗೆ ಆ ಸಂದೇಶವನ್ನು ಮುಟ್ಟಿಸಬೇಕಾಗಿತ್ತು. ಎಲ್ಲೋ ಒಂದು ಕಡೆ ಇದು ಆಗಿಲ್ಲ ಅಂತ ನನಗೆ ಅನಿಸ್ತಾ ಇದೆ. ಈ ಎಲ್ಲ ಅವಾಂತರಗಳು ನೋಡಿದಾಗ ಹನ್ನೊಂದು ಸಾವುಗಳು, ಇನ್ನೂ ಐವತ್ತರವತ್ತು ಜನ ಆಸ್ಪತ್ರೆಯಲ್ಲಿದ್ದಾರೆ, ಇವೆಲ್ಲವನ್ನೂ ಗಮನಿಸಿದಾಗ
ಈಗ ನಾನು ನಾನು ಕೇಳ್ಪಟ್ಟಂಗೆ ಸರ್, ಇನ್ಸೈಡ್ ಸ್ಟೋರಿ ಏನು ಅಂದ್ರೆ, ಕೇಳಿದಾರೆ ಇವರು ಆಗಲ್ಲ ಅಂತ ಆಲ್ರೆಡಿ ನೇರವಾಗಿ ಪೊಲೀಸ್ ಇಲಾಖೆಯವ್ರು ಹೇಳಿದ್ರು ಕೂಡ ಇಲ್ಲ ರೀ ನೀವು ಮಾಡ್ರಿ ಅಂತ ಹೇಳಿ ಕಡ್ಡಿ ತುಂಡು ಮಾಡ್ದಂಗೆ ಹೇಳಿದ್ದಾರೆ. ಅಚಾತುರ್ಯ ಏನಾಯ್ತು, ಇವತ್ತು ಹನ್ನೊಂದು ಜನ ಸಾವನ್ನಪ್ಪಿದ್ರು. ಸರ್, ಇದು ರಕ್ಷಣೆ ಕೊಡುವಂಥದ್ದು ರಾಜಕೀಯ ನಾಯಕರುಗಳಲ್ಲ. ಅಲ್ಲಿನ ವ್ಯವಸ್ಥೆ ಹೇಗೆ, ಬ್ಯಾರಿಕೇಡ್ ಹಾಕ್ಬೇಕಾ, ಜನರನ್ನ ಹೆಂಗೆ ಕಂಟ್ರೋಲ್ ಮಾಡಬೇಕು, ಪೂರ್ತಿ ಪೊಲೀಸರು ನಿರ್ಧಾರ ಮಾಡೋದಲ್ವಾ ಸರ್? ಈ ನಿರ್ಧಾರವನ್ನು ಅವ್ರಿಗೆ ಬಿಡಬೇಕಿತ್ತು. ನೀವು ಆಗತ್ತಾ ಮಾಡ್ಬೋದಂತ ಕೇಳಲೇ ಇಲ್ಲ. ಏಕ್ದವ್ ನೀವು ಮಾಡಿ ಅಂದ್ರೆ ಅವ್ರು ಏನ್ ಮಾಡ್ತಾರೆ?
ಆಯಿತು,
ಕೊರಳ್ಪಟ್ಟಿ ಇಟ್ಕೊಂಡು ಕೇಳ್ದಂಗೆ ಆಗಿದೆ ಅಷ್ಟೇ ಇದು.
ಅಲ್ಲ, ಬ್ಯಾರಿಕೇಡ್ ವಿಧಾನಸೌಧದ ಬ್ಯಾರಿಕೇಡ್ ಮತ್ತು K C S stadium barricade ತರಲಿಕ್ಕೆ ಟೂ ತ್ರೀ ಅವರ್ಸ್ ಬೇಕು madam, minimum two three hours ಬೇಕು, ತ್ರೀ ಅವರ್ಸ್ ಬೇಕು.
L ತರ್ತಾರೆ? ಹಾ, ಬೇಕು.
ಅಲ್ಲಲ್ಲ, ಇದು ಒಂದು ಸಮಯದ ಅಭಾವ ಅನ್ನುವಂಥದ್ದನ್ನ ನಾವು ಅಲ್ಲಗಳೆಯುವಂತಿಲ್ಲ. ಮತ್ತು
ಆ ಸಮಯದ ಅಭಾವ ಮಾಡ್ಕೊಂಡಿದ್ ಯಾಕೆ ಅಷ್ಟೊಂದು ಅರ್ಜೆನ್ಸಿ ಏನಿತ್ತು ನನ್ನ ಪ್ರಶ್ನೆ ಬಿ ಸಿ ಸಿ I ಅವ್ರಿಗಿತ್ತ ಅಥವಾ ಕೊಹ್ಲಿ ಅವ್ರು ಇನ್ನೊಂದೆಲ್ಲಾರು ಹೋಗ್ಬೇಕಿತ್ತ?
ಆ ಅರ್ಜೆನ್ಸಿಗೆ ಆಯಿತು, ನಮ್ಮ ತಂಡವನ್ನ ನಾವು ಕಳಿಸಿ ಅಂತ ಕರ್ನಾಟಕ ರಾಜ್ಯ ಸರ್ಕಾರ ಕೇಳ್ಕೊಂಡಿಲ್ಲ. ಇವತ್ತೇ ಕಳಿಸಿ, ಬೆಳಗ್ಗೆನೆ ಕಳಿಸಿ ಅಂತೇಳಿ ಕರ್ನಾಟಕ ಸರ್ಕಾರ ಕೇಳ್ಕೊಂಡಿಲ್ಲ.
ಅವರು ಇವತ್ತೇ ಬರ್ತೀವಿ ಅಂದ್ರೆ ಸರ್
ಕರ್ನಾಟಕ ಸರ್ಕಾರಕ್ಕೆ ಅವರು ಕೇಳ್ಕೊಂಡಿದ್ದು ನಮಗೆ ಇವತ್ತೇ ಮಾಡಿ ಅಂತ.
ಆಗಲ್ಲ ಅಂದ್ರೆ
ರಿಜೆಕ್ಟ್
ಬಿ ಸಿ ಸಿ ಹೇಳಿಲ್ವಾ
ಮುಗ್ದೋಗಿತ್ತು ಅಷ್ಟೇ.
ಅಲ್ಲಲ್ಲ,
ವಿಧಾನಸೌಧ ಮುಂದೆ ಫೋಟೋ
ಓಕೆ
ನಾವು ಚಿನ್ನಸ್ವಾಮಿ
ಶೂಟ್ ಮಾಡಿ ಅಂತ?
ಸರ್,
ಬಿ ಸಿ ಸಿ ಹೇಳಿದ್ರಂತೆ
ಕ್ರೀಡಾಂಗಣದಲ್ಲಿ ಮಾಡ್ತೀವಿ ಅಂತೇಳಿ ಕೆ ಸಿ
ಮಾಡ್ಬೋದಾಗಿತ್ತು,
ವಿಧಾನಸೌಧ ಮುಂದೆ ಫೋಟೋ ಶೂಟ್ ಮಾಡಿ ಅಂತ.
ಎ ಕೇಳ್ಕೊಂಡಿದ್ದು.
ರಿಜೆಕ್ಟ್
ಗೌರವಪೂರ್ವಕವಾಗಿ
ಆಫ್ the record ಹೇಳಿ ನೋಡೋಣ.
ಮಾಡ್ಬೋದಾಗಿತ್ತಲ್ಲ.
ವಿಧಾನಸೌಧದ ಮುಂದೆ ರಾಜ್ಯ ಸರ್ಕಾರ ಕಾರ್ಯಕ್ರಮ ಆಯ್ತು. ಒಂದ್ ಚಿಕ್ಕ ಘಟನೆ ಆಯ್ತಾ? ಆಗಿಲ್ಲ ತಾನೆ? ವಿಧಾನಸೌಧದ ಮುಂದೆ ಆಗ್ಲಿಲ್ಲ ತಾನೆ?
ಆಗ್ಲಿಲ್ಲ.
ಯಾಕೆ ಸರ್ ವಿಧಾನಸೌಧದ ಮುಂದೆ ಯಾಕೆ ಘಟನೆ ಆಗುತ್ತೆ?
ಆಯ್ತು, ಇದೇ ಇದೇ ಆಯ್ತು.
ಆಯ್ತು ಆಯ್ತು ಆಯ್ತು
ಇವತ್ತು
ಅಲ್ಲಿ ಸೇ ಅಲ್ಲಲ್ಲ, ಕಾಲ್ ತುಳಿತ ಅಷ್ಟೇ ಆಗಿದ್ದು, ತಳ್ಳಾಟ ನೂಕಾಟ ಆಯ್ತು.
ಆಯ್ತು ಆಯ್ತು, ಹೌದು, ಸಾಕಾಗಿಲ್ವ ಅದು?
ವಿಧಾನಸೌಧದ ಬಳಿ ಘಟನೆ ಆಗೋಕೆ ಪೊಲೀಸರನ್ನೆಲ್ಲ ಕರ್ಕೊಂಡೋಗಿ ಅಲ್ಲಿ ತುಂಬಿಸ್ಕೊಂಡಿದ್ರಲ್ಲ. ಯಾಕಂದ್ರೆ ಮಿನಿಸ್ಟ್ರು ಎಂ ಎಲ್ ಎಗಳು M L sorry M L A ಅಲ್ಲ, ಮಿನಿಸ್ಟರ್ಗಳ ಹೆಂಡತಿ ಸೊಸೆಯರು ಬಂದಿದ್ದು ಅಲ್ಲಿಗೆ ಸರ್.
madam, ಕ್ರೀಡಾಂಗಣದೊಳಗಡೆ ಪೊಲೀಸ್ನವ್ರಿಗೆ ಅವಕಾಶ ಇಲ್ಲ.
ಅವ್ರ ಫ್ಯಾಮಿಲಿ ಅವ್ರ ಮಕ್ಕಳನ್ನ ಸೇಫ್ ಗಾರ್ಡ್ ಮಾಡ್ಕೋಬೇಕಲ್ಲ.
ಆಯ್ತು, ಬಿಜೆಪಿ ಇಷ್ಟೆಲ್ಲ ರಾಜಕೀಯ ಮಾಡ್ತಾರಲ್ಲ,
ಜನರನ್ನ ಸೇವ್ ಮಾಡ್ತಾರಾ, ಅವ್ರ ಸೊಸೆ
ಅವ್ರಿಗಾದ್ರೆ ಮಕ್ಕಳು, ಬೇರೆಯವ್ರಿಗಾದ್ರೆ ಮಕ್ಕಳಲ್ಲ.
ಅಲ್ಲಲ್ಲ, ಪೊಲೀಸ್ನವರು ಬಿಲ್ಕುಲ್ ನಿರಾಕರಿಸ್ತಾರೆ ಬಸ್ ರ್ಯಾಲಿಗೆ.
ಮಕ್ಳನ್ನ ಸೇವ್ ಮಾಡ್ತಾರಾ
ಇದೇ ಬಿಜೆಪಿ ಟ್ವೀಟ್ ಮಾಡ್ತಾರೆ, ಬಸ್ ರ್ಯಾಲಿಗೆ ಯಾಕೆ ಅವಕಾಶ ಮಾಡಿಕೊಟ್ಟಿಲ್ಲ ಅಂತ.
ಹೇಳ್ಬೇಕಾಗಿತ್ತು ನಾವು ಇನ್ಎಫಿಷಿಯಂಟ್ ಅಂತ ನೀವ್ ಹೇಳ್ಬೇಕಾಗಿತ್ತು.
ಅವಾಗಿದ್ದಂತ ಪರಿಜ್ಞಾನ ಅವಾಗ ನಮ್ಮ ರಾಜ್ಯ ಸರ್ಕಾರವನ್ನ ಪ್ರಶ್ನೆ ಮಾಡಿದ್ದು, ಟೀಕೆ
You you are said inefficient
sir? ಅವ್ರು ಸಾವಿರ ಕೇಳ್ತಾರೆ
ಮಾಡಿದ್ದು.
sir,
sir,
No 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 no
you are
ಅವ್ರು
ಈ ಒಂದು it
inefficient.
ಸಾವಿರ ಹೇಳ್ತಾರೆ, ನೀವೇನ್ ಮಾಡ್ತಾ ಇದ್ರಿ
is the reality.
ನಿಮ್ಮ ರೀಸನ್ ಏನ್
ಹೇಳಿ
ಆಯ್ತು, ನಾವು ಅದಕ್ಕೆ ಅವಕಾಶ ಮಾಡಿಕೊಟ್ಟಿದ್ರೆ ಹೆಚ್ಚು ಕಮ್ಮಿಯಾಗಿ ರಾಜ್ಯ ನಾವೇ ಆಗ್ತಾ ಇದೀವಿ ತಾನೆ.
ಗೊತ್ತಾ? ನಿಮ್ ರೀಸನ್ ಏನ್ ಗೊತ್ತಾ? ನಮ್ಗೆ ಭದ್ರತೆ ಕೊಡಕ್ಕಾಗಲ್ಲ ಅಂತ.
ಕೇ ಸರ್, ನಮ್ಮ ಪ್ರಶ್ನೆ ಇಷ್ಟೇ ಸರ್, ನೀವು ರ್ಯಾಲಿನಾದ್ರೂ ಮಾಡಿ, ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಈ ಟ್ರೋಫಿ ಇಟ್ಕೊಂಡು ಮೆರವಣಿಗೆ ಎಲ್ಲ ಇನ್ನೂ ಬೇಕು, ಎರಡು ಮೂರು ದಿನ ಮಾಡಿ ಕೇಳ್ತಾ ಇರ್ಲಿಲ್ಲ. ಸ್ವಲ್ಪ ಟೈಮ್ ತಗೊಳಕ್ ಏನಾಗಿತ್ತು?
ನೀವು
ಅಷ್ಟೊಂದು ಅರ್ಜೆಂಟ್ ಯಾಕೆ?
ಆ ಅರ್ಜೆನ್ಸಿ ಅಲ್ಲ,
ಎಲ್ಲಿಗೆ ಓಡೋಗ್ಬಿಡ್ತಾ ಇದ್ರು ಅವರೆಲ್ಲ?
ನೀವು ಮೇಡಮ್ ಮೇಡಮ್
ಅರ್ಜೆನ್ಸಿ ಬಿ ಸಿ ಸಿ ಆಗಿದೆ, ಕೆ ಸಿ ಆಗಿದೆ, ಕರ್ನಾಟಕ ರಾಜ್ಯ ಸರ್ಕಾರಕ್ಕಲ್ಲ.
ಆಗಲ್ಲ ಅನ್ಬೇಕಿತ್ತು. ಈಗ ಬಿ ಸಿ ಸಿ ಅವ್ರನ್ನ ಪ್ರಶ್ನೆ ಮಾಡ್ತಾರ ಜನ. ಈಗ ಹನ್ನೊಂದು ಜನ ಒಬ್ಬ ಮಗನ ಕಳ್ಕೊಂಡ್.
ಮೇಡಮ್.